Hi friends, welcome back to my channel. ಬನ್ನಿ, ಇವತ್ತಿನ ವೀಡಿಯೋನಲ್ಲಿ ಏನೇನಿರುತ್ತೆ ಅಂತ ನೋಡ್ತಾ ಹೋಗಿ. ಫೈನಲ್ ಆಗಿ ನನ್ನ ಮಗನ ಎಕ್ಸಿಬಿಷನ್ಗೆ ಮಾಡೆಲ್ನ ರೆಡಿ ಮಾಡಿದ್ದಾಯಿತು. ಇದನ್ನೆಲ್ಲ ಮಾಡೋದು ಅಷ್ಟು ಈಸಿ ಆಗಲಿಲ್ಲ, ತುಂಬ ಟೈಮ್ ತೊಗೊಳ್ತು. ಅದ್ರ ಜೊತೆ ಮನೆಯಲ್ಲೇ ಫ್ಯಾಮಿಲಿಯವ್ರದ್ದು ಒಂದು ಮ್ಯಾರೇಜ್ ಕೂಡ ಇತ್ತು, ಅದಕ್ಕೂ ಕೂಡ ಅಟೆಂಡ್ ಆಗೋದು, ಇವನ್ ರಿಲೇಷನ್ಸು ಎಲ್ಲರೂ ಕೂಡ ಮನೆಗೆ ಬರೋದು, ಎಲ್ಲದೂ ಮ್ಯಾನೇಜ್ ಮಾಡ್ಕೊಂಡು ಇದನ್ನೆಲ್ಲ ರೆಡಿ ಮಾಡೋಷ್ಟರಲ್ಲಿ ತುಂಬ ಒನ್ ವೀಕ್ ಏನೋ ಟೈಮ್ ತೊಗೊಂಡಿದೆ. ಅಷ್ಟೇ ತುಂಬ ತಲೆಯಲ್ಲಿ ಹುಳ ಬಿಟ್ಕೊಂಡು ಇದಕ್ಕೆ ಕೆಲಸ ಮಾಡಬೇಕಾಯ್ತು. ಸೊ ಅವರು ತೋರಿಸಿದಷ್ಟು ಈಸಿಯಾಗಿ ನಾವು ಮಾಡಲಿಕ್ಕಾಗಲ್ಲ. ಬಟ್ ಅದಕ್ಕೆ ತ ಅವರು ಒಂಥರ ಯಾವ ರೀತಿ ಅವರು ಪ್ಲ್ಯಾನ್ನ ಮಾಡಿದಾರೋ ಅದೇ ಥರ ನಾವು ಬೇರೆ ಥರ ಪ್ಲ್ಯಾನ್ ಮಾಡಿಕೊಂಡು ಅದಕ್ಕೆ ಬೇಕಾದಂಥ ಥಿಂಗ್ಸ್ ಎಲ್ಲದು ಕೂಡ ತೊಗೊಂಡು ಬಂದು ಮಾಡೋಷ್ಟರಲ್ಲಿ ಸ್ವಲ್ಪ ಟೈಮ್ ಹಿಡೀತು. ಆದರೂ ಕೂಡ ಫೈನಲ್ ಆಗಿ ಒಂದು ಲುಕ್ಕಿಗೆ ಬಂದಿದೆ. ಹಾಗೆ ಇದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೂ ಕೂಡ ಒಂದು ಈಸಿ ವೇ ಕೂಡ ಕಂಡುಕೊಂಡಿದ್ದೀವಿ. ಈಗ ಇದೆಲ್ಲ ರೆಡಿ ಆಗಿದೆ. ನನ್ನ ಮಗನ ಕಡೆಯಿಂದ ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿಸೋದು ಅಂತ ನೋಡಬೇಕು, ಅದನ್ನು ಕೂಡ ಬಾಕಿ ಇದೆ. ಈಗ ನೆಕ್ಸ್ಟ್ ಅವನಿಗೆ ಪ್ರಾಕ್ಟೀಸ್ ಕೊಡೋದನ್ನೇ, ಬೇರೆ ಏನೂ ಕೆಲಸ ಇಲ್ಲ. ಈಗ ಇದಿಷ್ಟು ರೆಡಿ ಮಾಡಿದ ನಂತರ ಒಂದು ಐಡಿಯಾ ನಮ್ಮ ತಲೆಯಲ್ಲಿ ಇದೆ. ಅದ್ರ ಜೊತೆ ನನ್ನ ಮಗನಿಗೂ ಕೂಡ ತಿಳಿಸ್ಕೊಟ್ಟಿದ್ದೀವಿ ಅವ್ನು ಹೇಗೆ ಮಾಡ್ತಾನೆ ಅಂತ. ನೆಕ್ಸ್ಟ್ ಅವನಿಗೆ ಹೇಗೆ ಪ್ರಾಕ್ಟೀಸ್ ಮಾಡಿಸ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಹ್ಞೂ ಏನಪ್ಪಾಜಿ ಅದು ಕಲರ್ ಮಾಡತ್ತಿ ನೋಡಿ ಫ್ರೆಂಡ್ಸ್.
ಕಲರ್
ನಿನ್ನೆ ನೈಟು ಎಲ್ಲ ಫುಲ್ಲು ನಾವು ಎಕ್ಸಿಬಿಷನ್ಗೆ ಪ್ರಿಪೇರ್ ಮಾಡ್ತಿದ್ರೆ ಇವನು ನಮ್ಮ ಜೊತೆನೇ ಎದ್ದು ಕೂತ್ಕೊಂಡು ರಾತ್ರಿ ಹನ್ನೊಂದುವರೆಗೆ ಮಲಗಿದ್ದಾನೆ. ಮಲಗಿ ಒಂದು ಹೊತ್ತಲ್ಲಿ ಫುಲ್ಲು ಕೆಮ್ಮು, ನೆಗಡಿ, ಶೀತ, ಜ್ವರ ಫುಲ್ಲು ಕಾಣಿಸ್ಬಿಡ್ತು. ಅದಕ್ಕೆ ರೆಸ್ಟೇ ಇರಲಿಲ್ಲ ಅವನಿಗೆ. ರಾತ್ರಿ ಹೊತ್ತು ಒಂದು ಸ್ವಲ್ಪ ಸ್ಟೀಮ್ ಕೊಟ್ಟು ಸಿರಪ್ ಎಲ್ಲ ಹಾಕಿತ್ತು. ಸ್ವಲ್ಪ ಹೊತ್ತು ತುಂಬ ಸಫರ್ ಆಗಿ ಆಮೇಲೆ ಮಲಗಿದ. ಇವತ್ತು ಅದಕ್ಕೆ ಸ್ಕೂಲ್ ಬೇಡ ಅಂತ ಬಿಡಿಸಿದ್ದೀವಿ. ಆ್ಯಕ್ಚುಲಿ ಇವತ್ತು ಅವನದು ಎಕ್ಸಿಬಿಷನ್ದು ಮಾಡೆಲ್ ಏನಿದೆ ಅದನ್ನು ಅವ್ರ ಸ್ಕೂಲಲ್ಲಿ ಕೊಟ್ಬಿಟ್ಟು ಎಕ್ಸ್ಪ್ಲೇನ್ ಮಾಡಿ ಬರೋದಿತ್ತು. ಬಟ್ ಇವನಿಗೆ ಈ ರೀತಿ ಆಗಿದ್ದಕ್ಕೆ ಸ್ಕೂಲ್ ಬಿಡಿಸಿದ್ರೆ ಇವನು ಸುಮ್ಮನೆ ಕೂಡ್ತಾ ಇಲ್ಲ. ಆ ಸ್ಕೆಚ್ ಪೆನ್ನು ಮತ್ತು ಮಾರ್ಕರ್ ಪೆನ್ನು ಎಲ್ಲ ನಾವು ಎಕ್ಸಿಬಿಷನ್ಗೆ ಯೂಸ್ ಮಾಡಿದರೆ ಇವನು ಕೂಡ ನಾನು ಏನಾದರೂ ಮಾಡ್ತೀನಿ, ಒಟ್ಟು ಪ ವೈಟ್ ಪೇಪರ್ ಕೊಡು ನನಗೆ, ಏನಾದರೂ ಮಾಡ್ತೀನಿ ಅಂತ ಮನೇಲಿ ಏನು ಕೆಲಸ ಮಾಡೋಕ್ಕೆ ಬಿಟ್ಟಿಲ್ಲ ಇವತ್ತು. ನಾನು ಸ್ಕೂಲ್ಗೂ ಇದು ಹೊರಗಡೆ ಎಲ್ಲೂ ಹೋಗಲ್ಲ, ಅಜ್ಜಿ ಮನೆಗೂ ಹೋಗಲ್ಲ ಇವತ್ತು. ಮನೇಲಿ ಇರಬೇಕು ಅಂದರೆ ನನಗೆ ಏನಾದರೂ ಕಲರ್ ಮಾಡಬೇಕು ಕೊಡೆ ಅಂತೇಳಿ ಇಸ್ಕೊಂಡು ಏನೇನೋ ಮಾಡ್ತೀನಿ ಅಂತ ಮಾಡ್ತಿದ್ದಾನೆ ನೋಡಿ. ಅವನಿಗೆ ಪೇಂಟ್ ಮಾಡೋದು, ಕಲರ್ ಮಾಡೋದು ಅಂದರೆ ಅಷ್ಟು ಇಂಟ್ರೆಸ್ಟ್, ಅದು ಏನೋ ಗೊತ್ತಿಲ್ಲ.
ಅಮ್ಮ ಪೆನ್ಸಿಲ್ ತೊಂಬ.
ಸಣ್ಣವನಿದ್ದಾಗೂ ಹಾಗೇನೆ ಈಗಲೂ ಕೂಡ ಅದನ್ನೇ ಮಾಡ್ತಿದ್ದಾನೆ.
ಅಮ್ಮ ಅದೇನೋ ಹೊಗೆ ಬೀಳುತ್ತಲ್ಲ, ಅದು ಇಳಿಸಿ ಕೊಡ.
ಏನಮ್ಮ ಅದು ಹೊಗೆ ಬೀಳೋದು?
ಅದು ನಾವು ಇದು ಇದಕ್ಕೆ ಹೋಗೋದು ಅಮಾವಾಸ್ಯೆಗ ದೊಡ್ಡ ಗಣೇಶಕ್ಕೆ ಹೋಗೋ ದಾರಿ ಆಗಿರುತ್ತಲ್ಲ, ಹಿಂಗ ಇದು ಹೋಗುತ್ತಲ್ಲ, ಅದು ಇಳಿಸು.
ಹ್ಞೂ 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 ಹೌದೌದು, ಅದೇ ಇಳಿಸ್ಬೇಕೇನಾ?
ಹ್ಮ್, ಅದು ನೀನ್ ಇಳಿಸೋದು ಕಲರ್ ಕೊಡ್ತೀನಿ ನಾನು.
ಕಲರ್ ಕೊಡ್ತೇನಾ?
ಯಾವ ಕಲರ್ ಇರುತ್ತಮ್ಮ ಅದು?
ಅದು ಗ್ರೇ ಕಲರ್ ಇರುತ್ತಪ್ಪಾಜಿ, ಸಿಮೆಂಟ್ ಕಲರ್.
ಗ್ರೇ ಐತ?
ಗ್ರೇ ಕಲರ್ಸ್ ಇರಲ್ಲ ಅದು ಕಲರು.
ಮಂತೆಲ್ಲ ಯಾವ್ದತ್ತಮ್ಮ?
ಅದಕ್ಕೇನಂತಾರೆ ಹೇಳು? ಪವರ್ ಪ್ಲ್ಯಾಂಟ್ ಅಂತಾರೆ ಅದನ್ನ. ಏನಂತಾರೆ?
Power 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 plant.
ಹ್ಞೂ ದೇವಸುಗ್ರು ರಾಯಚೂರಿಗೆ ಹೋಗೋ ದಾರಿನಲ್ಲಿ ಶಕ್ತಿನಗರ್ ಬರುತ್ತಲ್ಲ, ಶಕ್ತಿನಗರಲ್ಲಿ ಏನಿದೆ?
ಹ್ಮ್
ಪವರ್ ಪ್ಲ್ಯಾಂಟ್ ಇದೆ.
ದಪ್ಪಂದು.
ದಪ್ಪ ದಪ್ಪ ಇದಾವಿಲ್ಲ ಅವು ಪವರ್ ಪ್ಲ್ಯಾಂಟ್, ಅದ್ರ ಮೇಲೆ ಎಲ್ಲ ಹೊಗೆ ಹೋಗ್ತಿರುತ್ತಿಲ್ಲ ಕರೆಂಟಿಂದು.
ಹ್ಮ್ ಅದು ಕರೆಂಟಿಂದು ಹೊಗೆ.
ಹ್ಞೂ ವಿದ್ಯುತ್ ಕರೆಂಟ್ ಅಂದ್ರೇನು? ವಿದ್ಯುತ್ ಶಾಖೋತ್ಪನ್ನ ಅದು.
ಹ್ಮ್
ಹ್ಞೂ ಅದು ಇದೆ, ಅದನ್ನು ಇಳಿಸ್ಬೇಕೇನ ನಿನಗೆ?
ಅಮ್ಮ, ಇದ್ರ ಬಗ್ಲಾಗ ಏನೋ ಇರ್ತಲ್ಲ ಮನೆ ಬಗ್ಲಾಗ,
ಮನೆ ಪಕ್ಕಕ್ಕೆ ಏನಿರುತ್ತಾ? ಗಿಡ ಇಳಿಸು, ಕಾರ್ ಇಳಿಸು.
ಅದು ಇಲ್ಲೇ ನೀನು ಇಳಿಸಿ ಕೊಡು.
ಹ್ಞೂ ನಾನು ಕೆಲಸ ಮಾಡಬೇಕಿಲ್ಲ, ಇಷ್ಟೊತ್ತು ನಿನಗೆ ಹುಡುಕಿ ಕೊಡೋದು ಮಾಡಿನಿಲ್ಲ, ನಾನು ಕೆಲಸ ಮಾಡ್ತೀನಿ.
ಅಮ್ಮ ಅಮ್ಮ ನನಗ ಗಿಡ ಇಳಿಸಿ ಕೊಟ್ಬಿಡು, ನಾನು ಕಲರ್ ಕೊಟ್ಟು ಬಿಡ್ತೀನಿ.
ನೀನು ಬೇರೆ ಬುಕ್ಸ್ ಇದಾವಲ್ಲ, ಅವನು ತೆಗೆದು ನೋಡು, ಅದ್ರೊಳಗೆ ಗಿಡ ಇರುತ್ತೆ ನೋಡು, ಆ ಗಿಡನ ಇಳಿಸು.
ಯಾವ ಬುಕ್ ಅಮ್ಮ?
ನೀನು ಯಾವಾದರೂ ಇದಾವಲ್ಲ ಟೆಕ್ಸ್ಟ್ ಬುಕ್ ನೋಡು, ಇಲ್ಲ ಅಂದರೆ ಫೋನಿಕ್ಸ್ ಬುಕ್ ಇದಾವಲ್ಲ, ಫೋನಿಕ್ಸ್ ಬುಕ್ ಒಳಗಿದಾವೆ ನೋಡು.
ನನಗೆ ಇಳಿಸಕ್ ಬರೋಲ್ಲ,
ಅದನ್ನು ನೋಡಿದರೆ ತಾನೇ ಬರುತ್ತೆ. ಫೋನಿಕ್ಸ್ ಬುಕ್ ಒಳಗಿದೆ, ಎಕ್ಸಸೈಸ್ ಬುಕ್ ಇದೆ ಅಲ್ಲ, ಆ ಬುಕ್ಕಲ್ಲಿದೆ.
ನೀನು ಇಳಿಸು. ಎಕ್ಸಸೈಸ್ ಬುಕ್ಕಲ್ಲಿ
ಅಬ್ಬ, ಅದು ನಿಂದು ನಿವೇದಿತ ಅಂದು ಇಬ್ರದ್ದು ಸೇಮ್ ಇದೆ, ಅದಕ್ಕೆಲ್ಲ ನೀನು ವರ್ಕ್ ಮಾಡ್ತಿರ್ತೀಯಲ್ಲ. ಹ್ಞೂ ನೋಡು ಕೈಯಲ್ಲಿ ಹೆಂಗೆ ಇಚ್ಕೊಂಡಿದ್ದಿ. ಆಮೇಲೆ ಸ್ವಚ್ಛ ಕ್ಲೀನಾಗಿ ತೊಳ್ಕೊಬೇಕೇನು?
ಹ್ಯಾಂಡ್ ವಾಶ್ ಹಾಕ್ಯಂಡ
ಹ್ಞೂ ಸ್ವಲ್ಪ ಮಕ್ಕೋ, ಒಂದು ಸ್ವಲ್ಪ ರೆಸ್ಟ್ ಮಾಡು. ರೆಸ್ಟ್ ಮಾಡಿಸ್ಬೇಕಂತ ಬಿಡ್ಸಿನಿಲ್ಲ ನಿನ್ಗೆ.
ಅಮ್ಮ ನನಗೆ ಇಲ್ಲಿ
ಈಗ ಮಧ್ಯಾಹ್ನ ಊಟ ಮಾಡಿಬಿಟ್ಟು ಹೋಗ್ಬಿಡು ಸ್ಕೂಲ್ಗೆ, ಬಿಟ್ಟು ಬಂದ್ಬಿಡ್ತೀನಿ ನಾನು. ಮತ್ತು ರೆಸ್ಟ್ ಮಾಡ್ತೀಯವಲ್ಲ?
ಯಾವ್ದನ ಒಂದೇ ಕಲರ್ ಮಾಡಿ ಮುಡ್ಕೊಂಡು.
ಹ್ಞೂ ಆಯಿತು ಮಾಡಿ, ನಾ ಒಂದು ಏನು ಮಾಡ್ತಿ ಮಾಡಿ ಮಕ್ಕೊಂಬಿಡು.
ನನಗೆ ನನಗೇನು ಇಳಿಸಕ್ ಬರೋಲ್ಲ ಈಗ, ಇದು ಒಂದೇ ಬರ್ತ ಇಳಿಸಕ್.
ಬಾ, ಅಲ್ಲಿ ಬೇರೆ ಬುಕ್ಕಲ್ಲಿ ತೋರಿಸ್ತೀನಿ ಯಾವುದಂತ ನೋಡಿ.
ಸ್ಟೇಷನ್ ಇದ ಇದು ಪೊಲೀಸ್ ಸ್ಟೇಷನ್.
ಇಲ್ಲೆಲ್ಲ ಇದಾವಿಲ್ಲ ಇನ್ನು. ಹಾಂ, ಇದು ಪೊಲೀಸ್ ಸ್ಟೇಷನ್ನು. ಹ್ಞೂ ಇಲ್ಲಿ ಬರ್ದಾರಿಲ್ಲ ಪೊಲೀಸ್ ಸ್ಟೇಷನ್. ಇಲ್ಲಿ ನೋಡು, ಪೊಲೀಸ್ರದ್ದು ಕಾರ್ ಇದೆ. ಇದು ಹಾಸ್ಪಿಟಲ್. ಈ ಥರ ಚಿಹ್ನೆ ಇದ್ದರೆ ಇದು ಹಾಸ್ಪಿಟಲ್, ಇದು ಸ್ಕೂಲು.
ಈತ ಈತ ಡಾಕ್ಟ್ರು
ಹ್ಞೂ ಡಾಕ್ಟ್ರವರು, ಅದಕ್ಕೆ ಡಾಕ್ಟ್ರದ್ದು ಹಾಸ್ಪಿಟಲ್ಗೆ ಮ್ಯಾಚ್ ಮಾಡಿದ್ವಿ. ಈ ಕಡೆ ಪೋಸ್ಟ್ ಆಫೀಸು.
ಎಲ್ಲಿ ಬರ್ದಾರ?
ಇದು ಹಿಂಗೆ ಪ್ಲಸ್ ಮಾರ್ಕ್ ಇದ್ದರೆ ಅದು ಹಾಸ್ಪಿಟಲ್ ಅಂತ ಅರ್ಥ.
ಹ್ಮ್
ಹ್ಞೂ ಹಾಸ್ಪಿಟಲ್ ಅಂದರೆ
S S C H W school ಅವರು ಯಾರು?
ಸ್ಕೂಲಾಗ ಯಾರು ಇರ್ತಾರ? ಹ್ಞೂ ಮತ್ತು ಹಂಗೆ.
ಪೋಸ್ಟ್ ಮ್ಯಾನ್ ಅಂದ್ರೆ ಈತ. ನಮ್ಮ ಸ್ಕೂಲಾಗ ಹೇಳಿಸ್ತಾರ.
ಪೋಸ್ಟ್ ಮ್ಯಾನ್ ಇವರು, ಇವರು ಪೋಸ್ಟ್ ಮ್ಯಾನ್ ಅಂದರೆ ಇವರು. ಪೋಸ್ಟ್ ಏನಾನ ಬಂದಿದ್ದರೆ ನೋಡಿ ಎಷ್ಟು ಕೆಮ್ಮಕತ್ತಿ, ಸುಮ್ಮನೆ ರೆಸ್ಟ್ ಮಾಡು.
ರೆಡಿ ನನ್ನ ಬುಕ್ ಮುಂದೆ.
ಸಬ್ಬು ಕುಡಿದು ಬಾ, ಹೋಗು ಹೋಗು.
ಹ್ಞೂ ತಗೋ, ಇದ್ರೊಳಗೆ ಈಸಿ ಐತೆ ನೋಡಿ. ಇದ್ರೊಳಗೆ ಇದ್ದ ಇದ್ವೇ ಈಸಿ ಇದಾವೆ. ಅದು ಬೇಡ, ಅದು ಟಫ್ ಅದಾವೆ. ಅದ್ರೊಳಗೆ ಏನು ಈಸಿ ಇಲ್ಲ. ಇದ್ರೊಳಗೆ ಇದ್ದಂಗೆ ನೋಡಿ ನೋಡಿ ಇಳಿಸು. ಏನೇನಿದಾವೆ? ಚೇರ್ ಐತೆ ನೋಡು. ಹ್ಞೂ ಪೆನ್ನು ಇಲ್ಲೆಲ್ಲ ನೀನು ಇಳಿಸಿದ್ದಪ್ಪು ಇಲ್ಲ.
ನಡಿ.
ಈಗ ನೀನು ಇಳಿಸಿಯಲ್ಲ, ಸೇಮ್ ಅಂಥದ್ದೇ ಐತಿ. ಬಾ ಇಲ್ಲಿ, ಇಲ್ಲಿ ಇಳಿಸಿಯಲ್ಲ.
ಯಾವ್ದಮ್ಮ?
ಇದು ಕಂಪೌಂಡು, ಮೇಲೆ ಕ್ಲೌಡು, ಸೂರ್ಯ, ಹ್ಞೂ ಈ ಥರ ಎಲ್ಲ ಕೊಟ್ಟಿದ್ದಾರೆ ನೋಡು ಇಳಿಸೋದಕ್ಕೆ. ಇಳಿಸು ನೀಟಾಗಿ, ಇದನ್ನು ನೋಡಿ ಇಳಿಸು. ಇನ್ನು ಇಲ್ಲಿ ಬೋಟ್ ಇದೆ, ಜೋಕರು ಇದೆ. ಇಲ್ಲಿ ಬ್ರಿಂಜಾಲು, ಟೊಮ್ಯಾಟೊ, ಕ್ಯಾಬೇಜ್ ಇಳಿಸೋದಕ್ಕೆ ಕೊಟ್ಟಿದ್ದಾರಲ್ಲ, ಹೆಂಗೆ ಹೆಂಗೆ ಕೊಟ್ಟಿದ್ದಾರೆ.
ಇದು
ಹ್ಞೂ ಬ್ರಿಂಜಾಲ್.
ಇದು ಬ್ರಿಂಜಾಲ್.
ಹ್ಞೂ ಸರಿ, ಇಂಥವೆಲ್ಲ ಇಳಿಸು ಮತ್ತೆ. ಹ್ಞೂ ಇವೆಲ್ಲ ಇಳಿಸು ಗೋ.
ಇದೇನು?
ಅದು ಕ್ರೇನ್, ಕೊಕ್ಕರೆ. ಹ್ಞೂ ಇದು ಪಿಕಾಕ್, ನವಿಲು.
ಹ್ಮ್
ಸ್ಟೋರಿ, ಅದು ಸ್ಟೋರಿ ಹೇಳಿರ್ತಾರೆ ಇಲ್ಲ ನಿನಗೆ ಹೋದ ಸರಿನೇ. ಇದು ಎಲ್ ಕೆ ಜಿದು. ಆಮೇಲೆ ನಾನು ಸ್ಟೋರಿ ಹೇಳ್ತೀನಿ. ಈಗ ಇವನ್ನ ಯಾವ ಬೇಕು ಅವನ್ನ ಇಳಿಸ್ಕೊ ನೀನು.
ಇಲ್ಲಿ ತಡಿ, ಇದು ನಂದು.
ಈ ಸ್ಟೋರಿ ಗೊತ್ತದಲ್ಲ ಅಪ್ಪಾಜಿ ನಿನಗೆ? ಥರ್ಸ್ಟಿ ಕ್ರೌ.
ಯಾವ್ದಮ್ಮ?
ಒಂದು ಕಾಗೆಗೆ ನೀರಡಿಕೆ ಆಗಿರುತ್ತೆ ಜಾಸ್ತಿ, ಆವಾಗ ಅದು ಏನು ಮಾಡುತ್ತೆ?
ನನಗ್ ಬರ್ತದ.
ಹ್ಞೂ ಅದನ್ನು ಹ್ಞೂ ಅದು ಒಂದು.
ಇದ್ರಾಗೂ ಈಜಿ ಅದಾವು.
ಹ್ಞೂ ಇರಲಿ, ಅದನ್ನು ಈಗ ಬೇಡ. ಈಗ ನೀನೇನಾದರೂ ಮಾಡ್ಕೋತ ಕೂಡು, ನನಗೆ ಕೆಲಸ ಇದಾವೆ, ಕೆಲಸ ಮಾಡೋಕೆ ಬಿಟ್ಬಿಡು.
ನೋಡು
ನಾನಿನ್ನು ಇವತ್ತು ಅಚ್ಚಿ ಮಾಡಿಲ್ಲಲ್ಲ, ಅಚ್ಚಿ ಮಾಡಬೇಕು. ನಿನಗೆ ಇವಾಗ ಬಿಸಿದು ಅನ್ನ ಮಾಡಬೇಕು, ಬಿಟ್ಬಿಡು ನಾನು.
ಇಲ್ಲದೆ ನೋಡು, post man.
ಹ್ಞೂ ಹೌದು. ಹ್ಞೂ
P O S T post, M N man, post man.
ಹ್ಞೂ
ಇವು ಓದಿಸಿದ್ರಮ್ಮ ನಿನ್ನೆ ಸ್ಕೂಲಾಗ.
ಓದಿಸಿದ್ರಾ? ಮತ್ತು ಇವತ್ತು ಹೋಗಿದ್ರೆ ಇವತ್ತು ಇನ್ನು ಮತ್ತೆ ನೆಕ್ಸ್ಟ್ ಏನಿರುತ್ತೆ ಅದನ್ನು ಓದಿಸ್ತಿದ್ರು ನೋಡಿ.
ಹ್ಞೂ
ನೋಡಿ ಇವತ್ತು ಇವೆಲ್ಲ ಓದಿಸಿದ್ರೆ ಅವಾಗ ಏನು ಮಾಡ್ತೀಯ?
ಮನ್ಯಾಗ ಓದಿದ್ನು.
ಮನೆಗೆ ಓದ್ತಿದ್ದಿ, miss ಆದರೆ ಹೇಳ್ಕೊಡ್ತಾರೆ.
P O L I C E M N police man.
ಹ್ಞೂ
C O N T count, R O L S rules,
ಏಯ್, controls
controls
the traffic.
the traffic.
ಹ್ಞೂ ಪೊಲೀಸ್ ಮ್ಯಾನಲ್ಲಿ ಇದ್ರ ಹತ್ರ ಕಂಟ್ರೋಲ್ ಮಾಡ್ತಿರ್ತಾರಿಲ್ಲ ಕಾರು, ಸಿಂಧನೂರಲ್ಲಿ ಅಲ್ಲಿ ಇದೆ ಅಲ್ಲ, ಲೈಟ್ ಬಂದಾಗ ಪೊಲೀಸರು ನಡಕ್ಕೆ ನಿಂತಿರ್ತಾರೆ, ಈ ಕಡೆ ಹೋಗೋ ಗಾಡಿಗೆ ತಡ್ರಿ ಅಂತ ಹೇಳ್ತಿರ್ತಾರೆ, ಈ ಕಡೆ ಹೋಗೋ ಗಾಡಿಗೆ ಮುಂದೆ ಬರ್ರಿ ಅಂತ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗೆಲ್ಲ ಕಂಟ್ರೋಲ್ ಮಾಡ್ತಿರ್ತಾರಿಲ್ಲ. ಹ್ಞೂ ಅವರು ಕಂಟ್ರೋಲ್ ಮಾಡ್ತಿರ್ತಾರೆ.
ಇವರು ತಡಿಬೇಕು, ಇವ್ರು ಮುಂದಕ್ಕೆ ಹೋಗ್ಬೇಕು.
ಹ್ಞೂ ಹಂಗೆ ಹೇಳ್ತಿರ್ತಾರಿಲ್ಲ ಅವರು.
ಹ್ಞೂ ಈತ
ಹ್ಞೂ Cobbler mends our shoes. Cobbler ಅಂದರೆ
ಬು ಇವು
ಚಮ್ಮಾರ ಅಂತ ಹೇಳ್ತಾರೆ. ಚಮ್ಮಾರ ಅಂದರೆ ಚಪ್ಪಲಿ ಮಾರುವವ, ಚಪ್ಪಲಿ ಮಾಡುವವ. ಅವ್ರು ಏನು ಮಾಡ್ತಾರೆ? ಚಪ್ಪಲಿಯನ್ನು ರೆಡಿ ಮಾಡ್ತಾರೆ. ಈ ಥರ ನಮ್ಮ ಚಪ್ಪಲ್ ಯಾರು ಮಾಡ್ತಾರೆ ಮತ್ತು? ಚಪ್ಪಲ್ ಮಾಡೋರ್ಗೆ ಏನಂತ ಕರೀತಾರೆ? ಕಾಬ್ಲರ್ ಅಂತ ಕರೀತಾರೆ. ಅವ್ರು ನಮ್ಮ ಶೂಸು, ಚಪ್ಪಲು ಅದೆಲ್ಲದನ್ನು ರೆಡಿ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ.
ಕ್ಲಬ್
ಕಾಬ್ಲರ್ ಅವ್ರು ಏನಂತಾರೆ?
ಕಾಬ್ಲರ್ ಮ್ಯಾನ್.
ಹ್ಞೂ, ಈ ಕಡೆ ಏನು? Shopkeeper sells things. Shopkeeper ಅಂದರೆ ಕಿರಾಣಿ ಅಂಗಡಿ ಇಟ್ಟಿರ್ತಾರಲ್ಲ ಅವರು.
ಹ್ಮ್ ಹ್ಮ್
ಹ್ಞೂ, ನಾವೇನಾದರೂ ಕಿರಾಣಿ ಅಂಗಡಿ ಒಳಗೆ ತರಕ್ಕೆ ಹೋಗ್ತೀವಿಲ್ಲ, ಗ್ರಾಸರಿ ತರಕ್ಕೆ, ಅವರು.
ಅಮ್ಮ, ಇವರು ಟೇಬಲ್ ಮಾಡೋರು.
ಹ್ಞೂ, ಇವರು ಕಾರ್ಪೆಂಟರ್ ಮೇಕ್ಸ್ ಫರ್ನಿಚರ್. ಫರ್ನಿಚರ್ ಮಾಡೋರು. ಫರ್ನಿಚರ್ ಅಂದರೆ ನಮ್ಮ ಮನೆಗೆ ಏನಾದರೂ ಈ ಟೇಬಲ್ ಮಾಡೋದು, ಕಟ್ಟಿಗೆದು ಕುರ್ಚಿ ಮಾಡೋದು, ಕಟ್ಟಿಗೆವು ಏನಾದರೂ ಕಬೋರ್ಡನ್ನು ಮಾಡೋಕ್ಕೆ, ಇವೆಲ್ಲ ಟಿ ವಿದು ಇವೆಲ್ಲ ಮಾಡಿರಲ್ಲ, ಇವೆಲ್ಲ ಹಿಂಗತ್ತೆ. ಹ್ಞೂ
ಆ, ಮತ್ತೆ ಕಟ್ಟಿಗೆದ ಬಾಕ್ಲಿ
ಹ್ಞೂ ಅವೆಲ್ಲ ಮಾಡೋರ್ಗೆ ಏನಂತ ಕರೀತಾರೆ?
ಎಲ್ಲ ಐತಲ್ಲ ಕಟ್ಟಿಗೆ ಬಾಕ್ಲಿ.
ಕಾರ್ಪೆಂಟರ್. ಹ್ಞೂ ಹ್ಞೂ ಅವೆಲ್ಲ ಮಾಡೋರ್ಗೆ ಏನಂತಾರೆ? ಕಾರ್ಪೆಂಟರ್ ಅಂತಾರೆ. ಅವರು ಫರ್ನಿಚರ್ ಮಾಡ್ತಾರೆ.
Carpenter, C A R P E N T E R, carpenter,
ಹ್ಞೂ, ಅವರೇ ನೋಡು.
P N T E
ಹ್ಞೂ, ಆಯಿತು, ನೀನು ಮಾಡ್ಕೋತ ಕೂಡು, ಓಕೆನಾ?
carpenter. ಅಮ್ಮ ನಾನು
ನೋಡಿ ಫ್ರೆಂಡ್ಸ್, ಇಲ್ಲಿ ಮದುವೆ ಫಂಕ್ಷನ್ ಅಂತ ಹೇಳಿದ್ನಲ್ವ, ಸೊ ಇಲ್ಲಿ ಮದುವೆ ಫಂಕ್ಷನ್ಗೆ ಬಂದಿರುವಾಗ ನಮ್ಮ ಸಮನ್ವಿ ಮಾಡ್ತಿರೋ ಕೆಲಸ ನೋಡಿ. ಎಲ್ಲೋದ್ರೂ ಕೂಡ ಅವಳು ಹಿಟ್ಟು ಹಿಡ್ಕೊಳ್ಳೋದೇ ಬಿಡೋದಿಲ್ಲ. ಅದು ಏನಾದರೂ ಇರಲಿ, ಮನೆಯಲ್ಲಿ ನಾನು ರೊಟ್ಟಿ ಚಪಾತಿ ಮಾಡಲಿಕ್ಕೆ ಇಟ್ಟರು ಕೂಡ ಅಷ್ಟೇ. ಇವಾಗ ಅಜ್ಜಿ ಮನೆಗೆ ಹೋದರೆ ಅವರು ಅಲ್ಲಿ ಏನಾದರೂ ಕೆಲಸ ಮಾಡ್ತಿದ್ರೆ ಅಲ್ಲಿ ಕೂಡ, ಈಗ ಫಂಕ್ಷನಲ್ಲಿ ಬಂದಿರುವಾಗ ಅವರು ಅಲ್ಲಿ ಹಿಟ್ಟನ್ನು ತೊಗೊಂಡು ಶಾವಿಗೆ ಶಾಸ್ತ್ರ ಎಲ್ಲ ಹೀಗೆ ಮದುವೆ ಮನೆಯಲ್ಲಿ ಈ ಶಾಸ್ತ್ರ ಮಾಡ್ತಾ ಇರ್ತಾರಲ್ವ, ಸೊ ಆ ಹಿಟ್ಟು ಕಾಣಿಸ್ಬಿಡ್ತು. ಹಿಟ್ಟು ಕಾಣಿಸಿದ ಕೂಡಲೇ ನನಗೂ ಬೇಕು ಅಂತ ಹೇಳಿದ್ಲು. ಕೈಯಲ್ಲಿ ಕೊಟ್ಟಿದ ನಂತರ ಅವರಲ್ಲಿ ಹೇಗೆ ಮಾಡ್ತಿದ್ದಾರೋ ನಾನು ಹಾಗೆ ಮಾಡ್ತೀನಿ ಅಂತ ಸಡನ್ನಾಗಿ ಅಲ್ಲಿ ಹತ್ತಿಬಿಟ್ಟು ಮೇಲೆ ಏರಿ ಕೂತಿದ್ದಾಳೆ. ಸೇಮ್ ಇವಳು ಏನು ಶಾವಿಗೆ ಮಾಡ್ತಾಳೇನೋ ಅನ್ನೋ ಥರ ಮಾಡ್ತಾಯಿದ್ಲು. ಸೊ ಎಲ್ಲರೂ ಸಣ್ಣ ಮಕ್ಕಳು ಏನು ಮಾಡಿದ್ರು ಚೆಂದ ಕಾಣುತ್ತಲ್ವ, ಅವಳು ಕೂಡ ಹಾಗೆ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಎಲ್ಲರೂ ನೋಡಿ ನನ್ನ ಮಗಳಿಗೆ ದೃಷ್ಟಿ ತಾಗೋ ಥರ ಆಯ್ತೇನೋ, ಸೊ ಆ ಥರ ಅವಳು ಅಲ್ಲಿ ಮಾಡ್ತಾಯಿದ್ಲು. ಇವನ್ ಅಲ್ಲಿ ಫೋಟೋಶೂಟ್ ಮಾಡೋಕೆ ಬಂದಿರೋರು ಕೂಡ ಅವರು ಅವಳನ್ನೇ ಕ್ಯಾಪ್ಚರ್ ಮಾಡ್ತಾಯಿದ್ರು. ನಿಮ್ಮ ಮಗಳ ಇವಳು ಅಂತ ಕೇಳಿಕೊಂಡು ಅಲ್ಲಿ ಹಿಟ್ಟು ಸಾಕು ಬಿಡು ಅಂತ ಅಲ್ಲಿ ಕೇಳ್ತಾ ಇದ್ದಾರೆ. ಹ್ಞೂ, ಕೊಟ್ಟು ಬಿಡ್ತಾನೆ ಇಲ್ಲ, ಮತ್ತೆ ಕೊಟ್ಟ ಹಾಗೆ ಮಾಡಿ ಇನ್ನೂ ಬೇಕು ಅಂತ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ಅವಳು. ತೊಗೊಂಡ್ಬಿಟ್ಟು ಬಿಡಲೇ ಇಲ್ಲ ಪೂರ್ತಿಯಾಗಿ. ಸೊ ಮಕ್ಳು ಏನು ಮಾಡಿದ್ರು ಚೆಂದ ಅನಿಸುತ್ತಲ್ವ, ಸೊ ಅದು ನೋಡೋದಕ್ಕೇ ಒಂದು ಖುಷಿ ಅನ್ನಿಸ್ತು. ಬಟ್ ನಾನು ಅಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಇವಳು ಸಮನ್ವಿಗೋಸ್ಕರ ಒಂದು ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ವೀಡಿಯೋಸ್ನ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ನೋಡಿ ಹೇಗೆ ಹಠ ಮಾಡ್ತಾ ಇದ್ದಾಳೆ ಬೇಕು ಅಂತೇಳಿ, ಇಳಿದು ಬರ್ತಾನೆ ಇಲ್ಲ.
ಬೀಳ್ತದ.
ನೆಕ್ಸ್ಟ್ ಕಾರ್ಯಕ್ರಮ ಮಾಡಬೇಕವ್ವ ಇಳಿ ಅಂದರೆ.
ತನು, ನಿಮ್ಮ ತಮ್ಮನ ಹೆಸರೇನು?
ಸೊ ಅದಾಗಿದ ನಂತರ ಅಲ್ಲಿ ಮಕ್ಕಳು ರಿಲೇಷನ್ಸ್ ಅಂದಮೇಲೆ ಬೇರೆ ಬೇರೆ ಮಕ್ಕಳೆಲ್ಲ ಬಂದಿರ್ತಾರಲ್ವ, ಅವ್ರ ಮಕ್ಕಳೇ ಬೇಕು, ಅವ್ರ ಜೊತೆನೇ ಆಟ ಆಡಬೇಕು ಅಂತ
ಹಾಂ, ಏನಮ್ಮ? ಮಹರ್ಷಿ. ಏನಂತ್ರಿ? ಮಹರ್ಷಿ. ಅಮ್ಮ ಅಮ್ಮ ಅಮ್ಮ.
ಒಟ್ಟು ನಮ್ಮ ಮಾತು ಕೇಳ್ತಾ ಇಲ್ಲ. ಆ ಮಕ್ಳ ಜೊತೆ ಆಟ ಆಡ್ಕೊಂಡು ನಿಂತ್ಬಿಟ್ಟಿದ್ದಾಳೆ.
ಅವರು ಒಂದು ಸ್ವಲ್ಪ ಕ ಬೇರೆ ಕಡೆ ಎಲ್ಲಾದರೂ ಹೋಗ್ಬಿಟ್ರೆ ಸಾಕು, ಆ ಪಾಪುನೇ ಬೇಕು, ಆ ಪಾಪು ಹತ್ರನೇ ಆಟ ಆಡ್ತೀನಿ ಅಂಥೇಳಿ ಆಟ ಆಡ್ಕೊಳ್ತಿದ್ದಾಳೆ.
ಸಣ್ಣ ಮಾಮ ಬಡಿತಾನ ನೋಡಿ ನಿನ್ನ. ಹ್ಞೂ ಬಾ, ಹೊರಗೆ ಹೋಗಂಬ.
ಅವತ್ತು ಪೂರ್ತಿ ಊಟನೇ ಮಾಡಿಲ್ಲ.
ಅಲ್ಲಿ ಬಸ್ಸು ಕಕ್ಕ ಬಂದ ನಾನು ತಗೊಂಬ, ಊಟ ಮಾಡಂತ.
ಅಲ್ಲಿ ನಾವು ಎಲ್ಲಿ ಹೋದರೂ ಕೂಡ ನಾವೇನು ಬೇಕಾಗೇ ಇರಲಿಲ್ಲ ಅವಳಿಗೆ, ಆ ಪಾಪು ಇದ್ದರೆ ಸಾಕು ಅನ್ನೋ ಥರ ಆ ಪಾಪು ಬೆನ್ನಿಂದನೇ ಬಿದ್ದುಬಿಟ್ಟಿದ್ಲು.
ಅಯ್ಯಯ್ಯಯ್ಯಯ್ಯ,
ಸೊ ಮಕ್ಕಳಿಗೆ ಮಕ್ಕಳಂದ್ರೇ ಪ್ರೀತಿ, ಅವ್ರು ಇದ್ಬಿಟ್ರೆ ಸಾಕು, ಅವ್ರಿಗೇನು ಊಟ ಬೇಡ ಏನೂ ಬೇಡ, ಅಷ್ಟು ಚೆನ್ನಾಗಿ ಆಟ ಆಡ್ಕೊಳ್ತಾ ಇದ್ಲು ಅವಳು.
ವಿದ್ಯೆಗೆ ಏನಾಗ್ಬೇಕ್ರಿ ನೀವು? ಆಂಟಿ ಆಗ್ಬೇಕು.
ಅವಳು ಆ್ಯಕ್ಚುಲಿ ಎಲ್ಲಾದರೂ ಹೊರ್ಗಡೆ ಹೋದರೆ ಬೇರೆಯವ್ರ ಹತ್ರ ಯಾರ ಹತ್ರನೂ ಹೋಗೋದಿಲ್ಲ, ದೊಡ್ಡೋರ ಹತ್ರ.
ಹೌದ್ರಾ?
ಮಕ್ಕಳು ಸಿಕ್ಕಿದ್ದಕ್ಕೆ ನಾನೇ ಬೇಕಾಗಿಲ್ಲ ಅವಳಿಗೆ, ನಾನು ಕರೆದ್ರೂ ಬರ್ತಾಯಿಲ್ಲ, ಬೇರೆ ಯಾರು ಕರೆದ್ರೂ ಬರ್ತಾಯಿಲ್ಲ. ಅವ್ರ ಪಪ್ಪ, ಅವ್ರ ತಾತ, ಅವ್ರ ಚಿಕ್ಕಪ್ಪ, ನಮ್ಮ ಮಮ್ಮಿ ಯಾರು ಕರೆದ್ರೂ ಬರ್ತಾಯಿಲ್ಲ.
ಮಾಡೋಣ ಬರ್ರಿ.
ಅಷ್ಟು ಆ ಮಗು ಜೊತೆನೇ ಆಟ ಆಡ್ಕೊಳ್ತಾ ಇದ್ಲು.
ಹೌದ್ರಾ? ಇನ್ನೂ ಇಲ್ಲ ಆಂಟಿ.
ಸೊ ಇಬ್ಬರು ಸೇರಿ ಆ ಪಾಪನೇ ಬಿಡ್ತಾ ಇರಲಿಲ್ಲ. ಸೊ ಜಾಸ್ತಿ ನಾನು ವ್ಲಾಗ್ಸ್ ಮಾಡಲಿಕ್ಕೆ ಆಗಿರಲಿಲ್ಲ. ಇವತ್ತು ಇವಾಗ ಬಂದುಬಿಟ್ಟು ಇದು ಅಮಾವಾಸ್ಯೆ ಆಗಿದ್ದ ನಂತರ, ಚಟ್ಟಿ ಅಮಾವಾಸ್ಯೆ ಆಗಿದ್ದ ನಂತರ ಮಾರ್ಗಶಿರ ಮಾಸದಲ್ಲಿ ಲಕ್ಷ ದೀಪೋತ್ಸವ ಎಲ್ಲ ಕಾರ್ಯಕ್ರಮ ನಡೆಯುತ್ತಲ್ವ. ಸೊ ಊರಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಲಕ್ಷ ದೀಪೋತ್ಸವ ಇತ್ತು. ಹಾಗೆ ಸಾಯಂಕಾಲ ನಮ್ಮ ಮನೆಯಲ್ಲಿ ಕೂಡ ಕಾರ್ತಿಕ ದೀಪೋತ್ಸವ, ಕ ದೀಪ ಹಚ್ಚೋದು, ಹಾಗೆ ಮನೆಯಲ್ಲಿ ಅಭಿಷೇಕ ಮಾಡ್ತೀವಿ ನಾವು ಪ್ರತಿ ವರ್ಷ ಕೂಡ. ನಮ್ಮ ಮನೆ ದೇವರಿಗೆ ಬೆಳ್ಳಿ ಮೂರ್ತಿ ಇದೆ, ಆ ಮೂರ್ತಿಗೆ ನಾವು ಪ್ರತಿ ವರ್ಷ ಅಭಿಷೇಕ ಮಾಡ್ಕೊಳ್ತೀವಿ ಸಾಯಂಕಾಲ. ಅದಕ್ಕೋಸ್ಕರ ಡೇ ಟೈಮಲ್ಲಿನೇ ಎಲ್ಲ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ದೀಪೋತ್ಸವ, ದೀಪ ಹಚ್ಬಿಟ್ಟು ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದೀವಿ. ಆ್ಯಂಡು ಒಂದು ನಮ್ಮ ಮನೆ, ನಮ್ಮ ಊರಿನ ಆರಾಧ್ಯ ದೈವ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ತುಂಬ ಜನ ಅಷ್ಟೊಂದು ಇರಲಿಲ್ಲ ಡೇ ಟೈಮಲ್ಲಿ ಅಲ್ವಾ, ಸಂಜೆ ಹೊತ್ತು ಜಾಸ್ತಿ ಜನ ಸೇರೋದು. ಸೊ ಹಾಗಾಗಿ ತುಂಬ ಫ್ರೀಯಾಗಿ ಕೂತ್ಕೊಂಡು ಆರಾಮಾಗಿ ದೀಪವನ್ನು ಹಚ್ಕೊಂಡು ನಾವು ಅಷ್ಟೇ ಇದ್ದಿದ್ದು, ಜಾಸ್ತಿ ಜನ ಇರಲಿಲ್ಲ. ಅದಕ್ಕೋಸ್ಕರ ನಮ್ಮ ಸಮನ್ವಿ ಫುಲ್ಲು ಎಂಜಾಯ್ ಮಾಡಿಕೊಂಡು ನಾನೇ ಮಾಡ್ತೀನಿ ಎಲ್ಲದು ಅಂತ ಹೇಳ್ತಾ ಇದ್ಲು. ಸೊ ಫ್ರೀ ಇದ್ದರೆ ಇದನ್ನೆಲ್ಲ ಮಾಡೋದಕ್ಕೆ ಖುಷಿ ಅನಿಸುತ್ತೆ ಅಲ್ವಾ, ಅದಕ್ಕೆ ಜಾಸ್ತಿ ಸ್ವಲ್ಪ ಟೈಮ್ ಕೊಟ್ಕೊಂಡು ಹಾಗೆ ವೀಡಿಯೋ ಶೂಟನ್ನು ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಕ್ತು. ಅದೇ ಗದ್ದಲ ಇತ್ತು ಅಂತಂದರೆ ಮಾಡಲಿಕ್ಕಾಗೋದಿಲ್ಲ, ಇಷ್ಟೊಂದು ಫ್ರೀಯಾಗಿ ಸಿಗೋದು ಇಲ್ಲ. ಅದಕ್ಕೋಸ್ಕರ ಸಂಜೆ ನಮಗೆ ಮನೆಯಲ್ಲಿ ಪೂಜೆ ಇಟ್ಕೊಂಡು ಬರೋದಕ್ಕಾಗಲ್ಲ, ನಾವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳೋದಿರುತ್ತೆ. ಹಾಗೆ ಗಣಗಳಿಗೆ ಊಟ ಮಾಡಿಸೋದು ಎಲ್ಲದೂ ಕೂಡ ಇತ್ತು. ಅದಕ್ಕೆ ಸಂಜೆ ಬರಲಿಕ್ಕಾಗಲಿಲ್ಲ. ಪ್ರತಿ ವರ್ಷ ಊರಲ್ಲಿ ಮಾಡ್ಕೊಳ್ತಾ ಇದ್ವಿ, ಈ ವರ್ಷ ನಮ್ಮ ಮನೆಯಲ್ಲೇ, ಹೊಸ ಮನೆಯಲ್ಲೇ ಆಗಿದ ನಂತರ ನಮ್ಮ ಮನೆಯಲ್ಲೇ ಮಾಡ್ಕೋಣ ಅಂತ ಈ ವರ್ಷ ಇಲ್ಲೇ ಮಾಡ್ಕೊಳ್ತಾ ಇದ್ದೀವಿ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ರೆ ಅದೇನೋ ಒಂಥರ ತುಂಬ ಖುಷಿ. ಅದು ಎಷ್ಟು ಶಾಂತ ಪ್ರಶಾಂತವಾದ ಜಾಗ ಅಂತಂದರೆ ಆ ದೇವಸ್ಥಾನದಲ್ಲಿ ಹೋಗಿ ಹೋಗ್ತಾನೆ ಅಂದ್ಕೊಳ್ತಾ ಇದ್ದೀವಿ. ಹೊರ್ಗಡೆ ಎಲ್ಲ ಎಷ್ಟು ಬಿಸಿಲು ಇತ್ತು, ಎಷ್ಟು ಕ್ರೌಡ್ ಇತ್ತು, ಹೋಗೋದಕ್ಕೆ ಸಾಕಪ್ಪ ಅನ್ನೋ ಥರ ಇತ್ತು. ಆ ದೇವಸ್ಥಾನದ ಒಳಗಡೆ ಕಾಲು ಇಡ್ತಾ ಇಡ್ತಾ ಅಬ್ಬಾ ಎಷ್ಟು ಶಾಂತವಾಗಿದೆ ಇಲ್ಲ ಅನ್ನೋ ಫೀಲ್ ಬರ್ತಾ ಇತ್ತು. ಅದನ್ನು ನಾನು ಎಕ್ಸ್ಪೀರಿಯೆನ್ಸ್ ಮಾಡುವಾಗ ಅಷ್ಟು ಖುಷಿ ಅನ್ನಿಸ್ತಾ ಇತ್ತು ನನಗೆ. ಅದ್ರ ಜೊತೆ ಅಷ್ಟೇ ದೇವಸ್ಥಾನದಲ್ಲಿ ಗುಡ್ ವೈಬ್ಸ್ ಅನ್ನೋದಿರುತ್ತೆ, ಒಂದು ಸ್ವಲ್ಪ ಪಾಸಿಟಿವ್ ಆಗಿ ಅಲ್ವಾ. ಸೊ ಅದಕ್ಕೆ ಅಷ್ಟು ಫೀಲ್ ಆಯಿತು ನನಗೆ, ಖುಷಿ ಅನ್ನಿಸ್ತು. ಸೊ ಅದ್ರ ಜೊತೆ ಮಾರನೇ ದಿನ ತಮ್ಮನ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಪ್ರತಿ ಸಾರಿನೂ ಎಲ್ಲರ ಬರ್ಡೇಗೂ ಏನೇ ಸೆಲೆಬ್ರೇಷನ್ ಅಂದರೂ ಕೂಡ ಕೇಕ್ ಕಟ್ಟಿಂಗು ಅದೇ ಆಗೋಗಿತ್ತು. ಸೊ ಸ್ಪೆಷಲಾಗಿ ಏನಾದರೂ ಇರಲಿ, ಕೇಕು ಕೂಡ ಅಷ್ಟು ಮಕ್ಕಳಿಗೆ ಯಾಕೋ ನಮಗೆ ಸರಿ ಬರ್ತಾ ಇರಲಿಲ್ಲ, ಅದು ಬೇಡ ಅಂತ ಅಂದ್ಕೊಂಡ್ವಿ. ಮಕ್ಕಳಿಗೆ ತುಂಬ ದಿನದಿಂದ ಸ್ವಲ್ಪ ನನ್ನ ಸಾತುಗೆ ಫ್ರೆಂಚ್ ಫ್ರೈಸು ಮತ್ತು ಬರ್ಗರ್ ಅಂದರೆ ಇಷ್ಟ, ಅದಕ್ಕೋಸ್ಕರ ತುಂಬ ದಿನಾನೂ ಆಯಿತು ಎಲ್ಲರೂ ಸೇರಿ ಅದು ಇದು ತಿಂದ್ಕೊಂಡು ಪಾರ್ಟಿ ಮಾಡೋದ್ರ ಬದಲಾಗಿ ಇದು ಭಾಳ ದಿನ ಆಯ್ತಲ್ವ ತಿನ್ನೋಣ. ಅದ್ರ ಜೊತೆ ನಮ್ಮ ಮಸ್ಕಿನಲ್ಲೇ ಹೊಸದಾಗಿ ಪಿಜ್ಜಾ ಸೆಂಟ್ರ್ ಓಪನ್ ಆಗಿರೋದು ಇದೇ ಫಸ್ಟ್, ಸಾರಿ ನೆಕ್ಸ್ಟ್ ಬೇರೆ ಬೇರೆ ಎಲ್ಲ ಇತ್ತು, ಬಟ್ ಇದು ಕೂಡ ಚೆನ್ನಾಗಿ ಆಗಿದೆ. ಅದಕ್ಕೋಸ್ಕರ ಅದನ್ನೇ ಮಾಡಿಬಿಡೋಣ ಅಂತ ಅಂದ್ಕೊಂಡು ಫೈನಲಾಗಿ ಸೆಲೆಬ್ರೇಷನ್ಗೆ ಪಿಜ್ಜಾನೇ ತರಬೇಕಾಯ್ತು. ಕೇಕ್ ಕಟ್ಟಿಂಗ್ ಬದಲು ಪಿಜ್ಜಾ ಕಟ್ಟಿಂಗ್ ಮಾಡಪ್ಪ ಇವತ್ತು ಅಂತ ಹೇಳಿದ್ವಿ. ಅವನಿಗೆ ಇವತ್ತು ಬರ್ಡೇ ದಿನ ಅವ್ನು ಸಿಗೋದೇ ಕಷ್ಟ. ಅವ್ನ ಫ್ರೆಂಡ್ಸ್ ಸರ್ಕಲ್ಲು ಅದು ಇದು ಕೇಕ್ ಕಟ್ಟಿಂಗ್ಸ್ ತುಂಬಾ ಇರುತ್ತೆ, ಒಂದು ಎರಡು ಆಗೋದಿಲ್ಲ ಅವನದು ಕೇಕ್ ಕಟ್ಟಿಂಗ್ಸು ತುಂಬಾ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ನಮ್ಮ ಮನೇಲಿ ಕೇಕ್ ಕಟ್ಟಿಂಗ್ ಆಗೋದು ಬೇಡ, ನಾವು ಪಿಜ್ಜಾ ಕಟ್ಟಿಂಗ್ ಮಾಡೋಣ. ಆ್ಯಕ್ಚುಲಿ ನಮ್ಮ ಮಕ್ಕಳಿಗೋಸ್ಕರನೇ ಕೇಕ್ ಕಟ್ಟಿಂಗ್ಸ್ ಬೇಡ ಅಂತ ಹೇಳ್ಬಿಡ್ತೀನಿ, ಅದಕ್ಕೋಸ್ಕರ ಪಿಜ್ಜಾ ಕಟ್ಟಿಂಗ್ ಮಾಡೋಣ ಅಂತೇಳಿ ನಾವು ಅಷ್ಟೇ ಸೇರಿಬಿಟ್ಟು ಪಿಜ್ಜಾ ಕಟ್ಟಿಂಗ್ ಮಾಡಿಕೊಂಡು ಬರ್ಡೇನ ಸೆಲೆಬ್ರೇಷನ್ ಮಾಡಿದ್ವಿ. ಬಟ್ ಟೇಸ್ಟ್ ವೈಸು ನಮ್ಮ ಮಸ್ಕಿನಲ್ಲಿ ಆಗಿರೋ ಪಿಜ್ಜಾ ಸೆಂಟ್ರಲ್ಲಿ ತುಂಬಾ ಚೆನ್ನಾಗಿತ್ತು. Because ಹೊರ್ಗಡೆ ಅಂತಂದರೆ ಸಪ್ಪೆ ಸಪ್ಪೆ ಇರುತ್ತೆ, ನಮ್ಮ ಕಡೆ ಜನಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಆಗಿದ್ರೇ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಎಲ್ಲದೂ ಕೂಡ ಈವನ್ ಆಗಿ ಮ್ಯಾನೇಜ್ ಆಗಿತ್ತು, ತುಂಬ ಇಷ್ಟ ಆಯಿತು. ಪಿಜ್ಜಾ ಆಯಿತು, ಬರ್ಗರ್ ಆಯಿತು, ತುಂಬ ಎಂಜಾಯ್ ಮಾಡಿಕೊಂಡು ಖುಷಿ ಪಟ್ಕೊಂಡು ಬರ್ಡೇ ಸೆಲೆಬ್ರೇಷನ್ನ ಮಾಡಿದ್ವಿ. ಸೊ ಯಾವ ರೀತಿ ಪ್ರತಿ ಸಾರಿನೂ ಅದೊಂದು ಇವಾಗ ಹೊಸದಾಗಿ ಆಗಿರೋ ಹೋಟೆಲ್ ಅಂತ ಹೇಳ್ಬಿಟ್ಟು ಜಾಸ್ತಿ ಅಲ್ಲಿಗೇ ಹೋಗ್ತಾಯಿದ್ವಿ. ಇವಾಗ ಅದು ಕೂಡ ಟೇಸ್ಟು ತುಂಬ ಸರಿ ಟೇಸ್ಟ್ ಮಾಡಿರೋದ್ರಿಂದ ಆಗಲೇ ಅದು ರುಚಿ ಕಳ್ಕೊಂಡ್ಬಿಟ್ಟಿದ್ದೀವಿ. ಸೊ ಅದಕ್ಕೋಸ್ಕರ ಮತ್ತು ಹೊಸದೇನಾದರೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಇದನ್ನು ಇವತ್ತು ಟ್ರೈ ಮಾಡ್ತಾಯಿದ್ದೀವಿ. ಜೊತೆಗೆ ಬರ್ಡೇ ಸೆಲೆಬ್ರೇಷನ್ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಈ ರೀತಿ ಸೆಲೆಬ್ರೇಷನ್ನ ಮಾಡ್ಕೊಂಡ್ವಿ, ಖುಷಿ ಅನ್ನಿಸ್ತು. So overall pizza, burger, French fries ಎಲ್ಲದು ಜಂಕ್ ಫುಡ್ಡೇ. ಇದನ್ನು ಮಕ್ಕಳ ಜೊತೆ ಸೆಲೆಬ್ರೇಟ್ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡ್ತೀವಿ ನಿಜ ಹೇಳಬೇಕು ಅಂದರೆ. ಬಟ್ ಹಂಗೆ ಹಂಗಂತ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಅದನ್ನೆಲ್ಲ ಮಾಡೋದಕ್ಕೆ encourage ಮಾಡೋದಿಲ್ಲ, ನನಗೂ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಬಟ್ ಏನು ಸಮ್ಟೈಮ್ಸ್ ಅಲ್ವಾ, ಏನೂ ಆಗೋದಿಲ್ಲ ಅಂತ ಅಂದ್ಕೊಂಡು ನಾವು ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಬಟ್ ಎಲ್ರಿಗೂ ಇಷ್ಟ ಆಗೋಂಥ ಥರ ತಿಂಡಿನೇ ಇದು ಅಂತಲೇ ಹೇಳ್ಬೋದು. ಬಟ್ ಹೆಲ್ದಿ ಅಲ್ಲ ಆಲ್ಮೋಸ್ಟ್ ಇದು, ಚ ಮಕ್ಕಳಿಗೂ ಕೂಡ ಒಳ್ಳೆಯದಲ್ಲ, ಇವನ್ ದೊಡ್ಡೋರ್ಗೂ ಕೂಡ ಒಳ್ಳೆಯದಲ್ಲ. ಈ ಥರದ್ದು ಬರ್ಡೇ ಸೆಲೆಬ್ರೇಷನ್ ಮಾಡ್ತೀವಿ ಅಂದರೆ ಖಂಡಿತ ನಮ್ಮ ಪಪ್ಪ ನಮ್ಮ ಮಮ್ಮಿ ಬೈತಾಯಿದ್ರು, ಅದಕ್ಕೋಸ್ಕರ ಅವ್ರನ್ನ ನಮ್ಮ ಜೊತೆ ಜಾಯಿನ್ ಮಾಡ್ಕೊಂಡಿಲ್ಲ. ಹಾಗೆ ಇವತ್ತು ತಮ್ಮ ಕೂಡ ಫುಲ್ಲು ಬ್ಯುಸಿ ಇದ್ದ, ಯಜಮಾನ್ರು ಕೂಡ ಫುಲ್ ಬ್ಯುಸಿ ಇದ್ದರು. ಅದಕ್ಕೋಸ್ಕರ ಎಲ್ಲರೂ ಸೇರಿ ಮಾಡೋದು ಅಂತ ಅಂದಿದ್ದರೆ ಮನೆಯಲ್ಲಿ ಏನಾದರೂ ಹೆಲ್ದಿ ಫುಡ್ನ ನಾನು ಪ್ರಿಪೇರ್ ಮಾಡಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಅಮ್ಮ ನಾನು. ಬಟ್ ಆಗಲಿಲ್ಲ. ಅದಕ್ಕೋಸ್ಕರ ನಿನ್ನೆ ತಾನೇ ಪೂಜೆ ಮನೆಯಲ್ಲಿ ಮಾಡಿ ನನಗೂ ಕೂಡ ಫುಲ್ ಸುಸ್ತಾಗಿತ್ತು. ರಾತ್ರಿ ಹೊತ್ತಲ್ವ ಎಲ್ಲ ಪೂಜೆ ಮಾಡಿದ್ದು, ಅದಕ್ಕೋಸ್ಕರ ಆಗಲಿಲ್ಲ.
ಹಾಂ, turn.
ಅಲ್ಲಿ ಪಪ್ಪ ನೋಡ್ಕೊಂಡು
Win. Sammu is win. Claps, claps, claps. ಮತ್ತೆ ಹೋಗು, ಮುಟ್ಬೇಡ. ಹಾಂ, ಅಷ್ಟೇ ಹೋಗು. ಹಾಂ.
Sammu
Sammu Sammu Sammu Sammu win. Sammu is win.
ಅಲ್ಲಿ ತನ ಹೋಗಿ ಇಲ್ಲಿ ತನ ಬಂದು.
ಹಾಂ, ಡ್ಯಾನ್ಸ್ ಈಗ. ಸಮ್ಮು ಡ್ಯಾನ್ಸ್, ಸಮ್ಮು ಡ್ಯಾನ್ಸ್. ಅದಲ್ಲ, ಅದಲ್ಲ. ಹ್ಞೂ ಹ್ಞೂ.
ಹ್ಮ್ ಬೆಲ್ಲಿ ಡ್ಯಾನ್ಸ್.
ಬೆಳ್ಳಿ ಡ್ಯಾನ್ಸ್, ಬೆಳ್ಳಿ ಡ್ಯಾನ್ಸ್, ಬೆಳ್ಳಿ ಡ್ಯಾನ್ಸ್, ಬೆಳ್ಳಿ ಡ್ಯಾನ್ಸ್.
ಹ್ಮ್ ಹ್ಮ್
ರಿಂಗ ರಿಂಗ ರೋಸ.
ಹ್ಮ್ ಹ್ಮ್
ಲೈಟ್ ಹಚ್ಚ ಅಪ್ಪ. ಅಮ್ಮ, ಅಪ್ಪ ಲೈಟ್ ಹಚ್ಚ.
ಹ್ಮ್
ಲೈಟ್ ಹಚ್ಚ.
ಅಪ್ಪ, ನೀ ಎಲ್ಲಿ ಕುಂದ್ರ?
ಅಪ್ಪ, ಲೈಟ್ ಹಚ್ಚ.
ಹೋಗೋದು ಫೋನ್ ಯಾಕೆ ಆನ್ ಆಗಿದೆ? ತಮ್ಮನಿಗೆ ಅವ್ರ ಫ್ರೆಂಡ್ಸ್ ಎಲ್ಲ ಬರ್ಡೇ ಸೆಲೆಬ್ರೇಷನ್ ಮಾಡಲಿಕ್ಕೆ ಬೆಳಗ್ಗೆಯಿಂದ ಅವನು ಬ್ಯಾಂಕ್ ಕೆಲಸ ಅಂತೇಳ್ಬಿಟ್ಟು ಟೈಮೇ ಕೊಟ್ಟಿರಲಿಲ್ಲ. ಅವ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಅವನು ಹೋಗಬೇಕು ಅಂತ ಹೋಗಿದ್ದಕ್ಕೆ ಇವ್ರಿಗೆ ಬೇಜಾರಾಗ್ಬಿಡ್ತು, ಮಾಮ ಹೋಗ್ಬಿಟ್ಟ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲೂ ಕೂಡ ತಾತ ಅಜ್ಜಿ ಬಂದಿಲ್ಲ ಅಂತ ಅವ್ರನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಹಠ ಮಾಡ್ತಾಯಿದ್ರು. ಅದಕ್ಕೆ ಅಲ್ಲೇ ಹೋಗಬೇಕಿತ್ತು, ನಾವು ಅಲ್ಲೇ ಕೇಕ್ ಕಟ್ ಮಾಡಬೇಕಿತ್ತು ಅಂತ ಹೇಳ್ತಾಯಿದ್ರು. ಅದಕ್ಕೆ ಬೇಡಪ್ಪ ಅಂತೇಳಿ. ಟೈಮ್ ಬೇರೆ ತುಂಬ ಲೇಟ್ ಆಗಿಬಿಟ್ಟಿತ್ತು ಇವತ್ತು. ಅದರಲ್ಲೂ ಕೂಡ ಕಾರ್ತಿಕ, ಇವತ್ತು ನಮ್ಮ ಮನೆ ದೇವ್ರ ಜಾತ್ರೆ ಕೂಡ, ಸುಗ್ರೇಶ್ವರ ಜಾತ್ರೆ. ಸೊ ಮನೆಯಲ್ಲಿ ಪೂಜೆ ಎಲ್ಲ ಮಾಡೋದಿತ್ತು ಯಜಮಾನ್ರು. ನಿನ್ನೆ ದಿನ ಜಾತ್ರೆ ಹಿಂದಿನ ದಿನ ನಾವು ಕಾರ್ತಿಕದ ಪೂಜೆಗೆ ಅಭಿಷೇಕ ಮಾಡೋದು ಮನೆ ದೇವ್ರದ್ದು. ಅದಾಗಿದ್ದ ನಂತರ ಮಾರನೇ ದಿನ ಮನೆ ದೇವ್ರದ್ದು ಸುಗ್ರೇಶ್ವರ ಜಾತ್ರೆ ಇರೋದು. ಸೊ ಜಾತ್ರೆ ಟೈಮಲ್ಲಿ ನಾವು ಕೂಡ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳೋದು, ದೀಪ ಹಚ್ಚೋದು ಎಲ್ಲದೂ ಇರುತ್ತಲ್ವ. ಕಾರ್ತಿಕ ಮಾಸ, ಮಾರ್ಗಶಿರ ಮಾಸ, ಈ ಟೈಮಲ್ಲಿ ನಾವು ದೀಪೋತ್ಸವ ಎಷ್ಟು ಮನೆಯಲ್ಲಿ ಮಾಡ್ಕೊಳ್ತೀವೋ ಅಷ್ಟು ಮನೆಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಅದಕ್ಕೆ ಮಕ್ಕಳನ್ನ ಡೈವರ್ಟ್ ಮಾಡೋದಕ್ಕೋಸ್ಕರ ಈ ಥರ ನಾವು ಗೇಮ್ಸ್ ಎಲ್ಲ ಆಡ್ಸೋಣ ಅಂತ ಹೇಳ್ಬಿಟ್ಟು, ನಾವು ಚೈಲ್ಡ್ಹುಡ್ ಡೇಸಲ್ಲಿ ಹೇಗೆಲ್ಲ ಆಟ ಆಡ್ತಿದ್ವಿ ಅಂಥೇಳಿ ಅವ್ರಿಗೆ ಆಟ ಆಡಿಸಿದ್ವಿ. ಖುಷಿಪಟ್ಟರು, ಎಂಜಾಯ್ ಮಾಡಿದರು ಇಬ್ಬರು ಸೇರಿಬಿಟ್ಟು. ಸೊ ಅದ್ರ ಜೊತೆ ಸಾತುಗೆ ಸ್ವಲ್ಪ ಅದನ್ನು ಮಾಡಿ ಮಾಡಿ ಸಾಕಾಯಿತು, ಬೇರೆ ಏನಾದರೂ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದ. ಅದಕ್ಕೆ ಅದ್ರ ಜೊತೆ ಇದನ್ನು ಪ್ರಾಕ್ಟೀಸ್ ಕೂಡ ಮಾಡಿಸಿದ್ದೆ. ಅದನ್ನು ಕೂಡ ಹೇಳ್ಬಾರಪ್ಪ ಅಂತ ಹೇಳಿದ್ವಿ. ಅದನ್ನು ಹೇಳೋದು ಅಂದರೆ ತುಂಬ ಖುಷಿ ಅವನಿಗೆ. ಸೊ ಅದೊಂದು ಸ್ವಲ್ಪ ಹೇಳ್ತಾ ಇದ್ದಾನೆ ಇವಾಗ ಇವಾಗ. ಪ್ರಾಕ್ಟೀಸ್ ಕೂಡ ಸರಿಯಾಗಿ ಮಾಡಿಸಿದ್ದೀವಿ. ಹೇಗೆಲ್ಲ ಮಾಡಿದ್ದಾನೆ ಅಂತ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ. ಈಗ ಜಸ್ಟ್ ಹಾಗೇ ಒಂದು.
ವಿಡಿಯೋ ಶಾರ್ಟಾಗಿ ಅವನು ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದ್ರ ಜೊತೆಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇಂಥದ್ದೇ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. Until then, take care. Thanks for watching.